ಪದ್ದಿ, ಪದ್ದಿ, ಮ್ಯೋ ಪದ್ದಿ. ಓ ಗಾಯತ್ರಕ್ಕ, ಬಕ್ಕ ಕುತ್ಕ ಬಾ. ಆಯ್ತಾ ಅಡುಗೆ ಊಟ ಎಲ್ಲ? ಅಪ್ಪ, ಹ್ಞೂ ಕಣವ, ಆಯಿತು ಕಣವ, ಆಯಿತು. ಅಡುಗೆ ಊಟ ಎಲ್ಲ ಆಯಿತು. ಹಾಗೆ ತಿರ್ಗಾಡ್ಕೊ ಹೋಗೋದು, ವಾಕಿಂಗ್ ಮಾಡ್ಕೊಂಡು ಅನ್ಕೊ ಬಂದು. ಮಧ್ಯಾಹ್ನ ಚೆನ್ನಾಗಿ ತಿನ್ನ, ನಿದ್ದೆ ಬೇರೆ ಬತ್ತಿತ್ತು, ಒಂದ್ಗಳಿಗೆ ಮನ್ಗಿದಿ, ಹಾಗೆ ಎದ್ದು ಬಂದಿಕವ. ಆಲೆ 3 ಗಂಟೆ ಆಯ್ತೇನ ತಾಯಿ? ಕನಕ, ಆಲೆ ಆಯ್ತಲ್ಲ 3:30. ಹ್ಞೂ, ಕುತ್ಕೋ ತಾಯಿ. ನೀನೇನು ಮಾಡಿದ್ದೆ? ಆಯ್ತಾ ನಿಂದು ಊಟ ಎಲ್ಲ? ಹ್ಞೂ ಕನಕ, ಆಯಿತು. ಐಕ್ಳು ಒಬ್ಬಿಟ್ಟು ಮಾಡವ ಒಬ್ಬಿಟ್ಟು ಮಾಡವ ಅಂತಿದ್ದು, ಮಾಡಿಕೊಟ್ಟಿದಿ. ಕಡಲೆಬೇಳೆ ಬೇಯಿಸ್ಬಿಟ್ಟು ಅದನ್ನೇ ಒಬ್ಬಿಟ್ಟು ಸಾರಂಗೆ ಮಾಡಿ ಒಬ್ಬಿಟ್ಟು ಮಾಡಿಕೊಟ್ಟಿದ್ದಿ ಕನಕ. ಎಲ್ರಿಗೂ ಎಲ್ಲ ತಿಂದು. ಓಹೋ, ಒಬ್ಬಿಟ್ಟು ಮಾಡಿದ್ಯಾವ? ಪರವಾಗಿಲ್ಲ ಕಣ್ಪದ್ದಿ ನೀನೇ. ಆಗಾಗ ಏನು ವಿಶೇಷ ಇಲ್ದಾರ ಸುಮ್ಮನೆ ತಗ ಮಾಡ್ತಿರ್ತಿದ್ದೆ ಐಕ್ಳು ಮಕ್ಳು ಕೇಳ್ದಾಗೆಲ್ಲ. ನಮ್ಮ ಮಟ್ಟಿಲು ಅವರೇ ಕಣವ. ಅದಕ್ಕಕ್ಕ ಗೌರಿ ಹಬ್ಬ ಆಯ್ತಲ್ಲ ಈಗ ಒಂದು ವಾರದಲ್ಲಿ ಮಾಡಿರ್ನಿಲ್ವಾ ನಿಮ್ಮ ಅತ್ತಿಗೆ? ಅಯ್ಯೋ ಮಾಡು, ಬಾಯಿ ಬಿಟ್ರೆ ಬಂಡ್ಗೇಡು. ಏನು ಮಾಡ್ತಾಳೆ ಅಂತ ಅವಳು. ಅಲ್ಲ ಕತಾಯಿ, ಇಬ್ರು ಸೊಸೆರು ಅವ್ರವ್ರ ರೊಟ್ಟಿಗೆ ಹೋಯ್ತೀನಿ ಅನ್ಕೊ ಹೋದ್ರಲ್ಲ ಅವ್ರವ್ರ ಅವ್ವನ ಮನೆಗೆ. ಅಯ್ಯೋ ಏನಂದ್ಲು ಗೊತ್ತಾಯಿ? ಅಯ್ಯೋ ನನ್ನ ಮೊಮ್ಮಕ್ಕಳು ನನ್ನ ಸೊಸೆದಿರೆಲ್ಲ ಹೊಂಟೋಗವ್ರೆ ಅವ್ರವ್ರ ಊರಿಗೆ, ಏನು ಮಾಡಿಯೇ ಅಂದ್ಬಿಟ್ಟು ತಾಯಿ ಒಬ್ಬಿಟ್ಟ ತಟ್ಟನೆ ಇಲ್ಲ ಕತಾಯಿ, ಆಡಿಸ್ಬಿಟ್ಲು ತಾಯಿ. ಊರ್ನುವ ಎಲ್ರಿಗೂ ಹಾಕ್ಬಿಟ್ಟು ಹಾಲು ಬಿಟ್ಬಿಟ್ಟು ಉಣ್ಕಳಿ ಅಂದ್ಲು ಬಿಸಿ ಬಿಸಿ ಹಾಲ. ಆಮೇಲೆ ನಾನು ಇನ್ಯಾರು, ನಾನು ನಮ್ಮ ಅಣ್ಣ ಮುದುಕಿ ಅವಳು ಇಷ್ಟೇನಾ ಅಚ್ಚನ್ವಿ, ಇನ್ಯಾರಿದ್ರು ಎಲ್ಲ ಅವ್ರವ್ರ ರೊಟ್ಟಿಗೆ ಹೋಗಿದ್ರಲ್ಲವ, ಇನ್ಯಾರಿದ್ರು? ನಾವಿನ್ನೇ ನಾವು ಊರನ್ನೇ ತಿನ್ಕೊಂಡು ಮನಿಕಂದು ಏನು ಹಿಂಗೆ ಹೆಂಗ್ಸು ತಟ್ಟೆಕಾಯಿ ಅನ್ಸಂಕ್ಟ್ ಅವಳಿಗೆ ಹೊಸಿ ಯಾವ ಒಬ್ಬಿಟ್ಟ ತಟ್ಟಿ ಅಚ್ಚುಕಟ್ಟಾಗಿ ಹೆಂಗೆ ಮಾಡಬೇಕು ತಾಯಿ? ಏನು ಮಾಡಿಲ್ಲ. ನಿನ್ನಂಗೆ ಮಾಡೋಕ್ಕೂ ಬರೋದಿಲ್ಲ ಅವಳಿಗೆ. ನೀನು ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಈಗ ನೋಡಿ ಹೆಂಗೆ ತಟ್ಟಿ ಮಾಡಿ ಹೆಂಗೆ ಕೊಟ್ಟಿದ್ದೆ. ನಿನ್ನಂಗೆ ಅಚ್ಚುಕಟ್ಟಾಗಿ ಮಾಡಕ್ಕೆ ಬರಲ್ಲ ಕತಾಯಿ ಅವಳಿಗೆ. ಆ ಕನಕ, ಅಯ್ಯೋ ನೋಡಿ ನಾನ್ವೇ ಕಣ್ ಮಾಡು. ಆ ಸರೋಜಿಗೆ ಬರೀ ಹಸ ದನ ಕರ ಕಟ್ಟಿಗೆ ಕೊಟ್ಟಿಗೆ ತೊಳೆಯೋದು, ಸಗಣಿ ಬಾಚೋದು ಬಿಟ್ರೆ ನೀನು ಬಂದು ಏನು ಬರೋದಿಲ್ಲ. ನಾನು ಹೆಂಗೆ ಮಾಡೀನಿ ಗೊತ್ತಕ್ಕ? ಏ ಸಿಲ್ವಾಗಿ ಅಗ್ಲಕ್ಕೆ ನಮ್ಮ ಐಕ್ಳೆಲ್ಲ ನಾಲ್ಕು ನಾಲ್ಕು ಐದು ಐದು ಹಾಕಿಸ್ಕೊ ತಿಂದು. ಊಟನೇ ಸರಿಯಾಗಿ ಮಾಡಿಲ್ಲ, ಅದ್ರ ಮೇಲೆ ಹೊಸಿ ಅನ್ನ ತಿಂದು ಅಷ್ಟೇ. ಏನೊಂದು ಐದು ಐದು ಆರು ಆರು ಹಾಕಿಸ್ಕೊಂಡು ನನ್ನ ಮನೆಯವನೊಂದು ಏಳು ಬಿಟ್ಟು ತಿಂದವನೇ ಕನಕ ಇವತ್ತು. ಹಂಗೆ ಅಚ್ಚುಕಟ್ಟಾಗಿ ಮಾಡ್ಕೊಡ್ಬೇಕು ಐಕ್ಳು ಮಕ್ಳಿಗೆ. ಈಗ ನಾನು ಹೆಂಗೆ ಮಾಡ್ಕೊಟ್ಟು ನಿಮ್ಮ ಅತ್ತಿಗೆಗೆ ಹಂಗೆ ಬರೋದಿಲ್ಲ ಕಣ್ತಕ್ಕು. ಇವಳೇನು ಇಷ್ಟು ಹೊಗಳ್ತಾವ್ನಿ, ಚೆನ್ನಾಗಿ ಮಾಡ್ತಿದ್ದೆ ಕಣವ ಸಿಲ್ವಾಗಿ ಹಂಗೆ ಹಿಂಗೆ ಅನ್ಕೊಂಡು, ಆಮೇಲೆ ನನಗೂ ಮಾಡ್ಕೊಟ್ಟಿಲ್ಲ ಗೌರಿ ಹಬ್ಬಕ್ಕೆ ಅನ್ಕೊಂಡು ಎಲ್ಲ ನೀವು ಬೊಗಳ್ತಾವ್ನಿ. ಇನ್ನೂ ನಾ ಕೊಡ್ತೀನಿ ಬಕ್ಕ ಅನ್ನಿಲ್ವಲ್ಲ ಇವಳು, ಬರೀ ಬಾಯಿ ಮಾತ್ರ ಹೊಟ್ಟೆ ತುಂಬಿಸ್ತಾವಳೆ. ಇಷ್ಟೆಲ್ಲ ಯಾಕೆ ಕೇಳಬೇಕಾಗಿತ್ತು ನಾನು? ಕೊಡ್ಲಿ ಅಂತ ತಾನೇ ಒಳಗಿರೋದ ತಂದು ಹೆಂಗೆ ಎತ್ ಕೊಡ್ನಿ ಅಂತಾಳೆ. ಒಂದು ಒಬ್ಬಿಟ್ಟು ಒಂದು ಎರಡು ಮೂರು ಒಬ್ಬಿಟ್ಟು ಕೊಟ್ಟು ಸಂಕೊಂಬಿಟ್ಟಾಳೆ ಇವಳು.
ಏನಕ್ಕ ಯೋಚನೆ ಮಾಡ್ತಾ ಇದೀಯೇ? ಏನೂ ಇಲ್ಲ, ಏನಿಲ್ಲ ಕಣವ. ನೀನೇ ಸರಿ ಅಂತ ಯೋಚನೆ ಮಾಡ್ತಿದ್ದೆ. ಅಚ್ಚುಕಟ್ಟಾಗಿ ಐಕ ಮಕ್ಳಿಗೆ ಉಣ್ಣಕ್ಕಿಕ್ತಿದೆ. ಅವ್ರು ಏನೇನು ಕೇಳ್ತಾರೆ ಗಂಡ ಮಕ್ಕಳು ಎಲ್ಲ ಮಾಡ್ಕೊಡ್ತಿದೆ ತಾಯಿ. ನಮ್ಗೆ ಆ ಸೌಭಾಗ್ಯ ಇಲ್ವಲ್ಲವ? ಅಲ್ಲ, ಅಪ್ಪನ ಮನೇಲಿ ಅಚ್ಚುಕಟ್ಟಾಗಿ ಮಾಡಿಸ್ಕ ಉಣ್ಣಿಸ್ಕ ತಿಂತಾರೆ ಎಲ್ಲ. ನಾವು ಅಪ್ಪನ ಮನೇಲೂ ಏನೂ ಇಲ್ಲ ತಾಯಿ, ಏನೂ ಇಲ್ಲ. ಅವಪ್ಪ ಹೆಸರು ಅವಳ ಹೆಸರು ಅಷ್ಟೇ. ಇನ್ನೇನಾರ ಮಾಡಲ್ಲ ಎಕ್ಸ್ಟ್ರಾ ಏನು ಮಾಡಲ್ಲ ನಮ್ಮ ಅದಕ್ಕೆ. ಹ್ಞೂ ಕನಕ, ನಾನು ನೋಡಿಲ್ವಾ ನಿಮ್ಮ ಅತ್ತಿಗೆಗೆ ಎಷ್ಟು ಅನ್ಸಂಕಟ ಅಂತ? ಅವಳು ಬಂದಮೇಲೆ, ಆ ರೋಹಿಣಿ ಬಂದಮೇಲೆನೋ ಸುಮಾರಾಗಿ ಮಾಡ್ತಾಳೆ ಕವನ ಅಂತ, ಅದು ಬರಲ್ಲ ಅವಳಿಗೆ. ಅದು ಹೆಂಗಕ್ಕ ಅವರು ಗಂಡು ಮಕ್ಳುಗಳು ಏನು ಬೈಯೋದಿಲ್ವಾ? ಅಯ್ಯೋ, ಏನಾರು ಮಾಡ್ಕೊಳ್ಳಿ ತಕೋ ತಾಯಿ. ನಿನ್ನ ಒಬ್ಬಿಟ್ಟು ವಾಸನೆ ಇಲ್ಲಿ ಗಂಟೆ ಹೊಡಿತದಲ್ಲ, ಘಮ ಘಮ ಅಂತ ಬರ್ತದ ಕೊಂಡು ತಕೋ. ಓಹೋ ಹೋ ಹೋ, ಆಗ್ಲಿಂದ ಇವಳು ಸುದ್ದಿ ಬಳಸಿ ಅವ್ರ ಅತ್ತಿಗೆನೆಲ್ಲ ಬೈಕಂಡು ಏನು ಮಾಡಲ್ಲ ಅನ್ಕಂಡು ಅಂತಿದ್ದಿದ್ದಕ್ಕೆ ಅವಳೇನು ಒಬ್ಬಿಟ್ಟು ಕಾಯ್ಕೊಂಡು ನಿಂತವಳೆ ಅನ್ಸುತ್ತೆ. ನಾ ಹೆಂಗೆ ಈಗ ನಾ ಕೊಡ್ನಿಲ್ಲ ಅಂದರೆ ಅರ್ಧ ನಮ್ಗೆ ಹೊಟ್ಟೆನೋವು ಬಂದು ತಿಂದಿರೋದನ್ನೆಲ್ಲನೂ ಆಮೇಲೆ ಬೇದ್ಗಿರಿ ಆಗೋದು ಯಾಕೆ ಬೇಕು? ಒಂದು ಬಿಸಾಕ್ಬಿಡ್ತೀನಿ ತಡಿಯಪ್ಪ ಇವಳಿಗೆ. ಹ್ಞೂ ಕನಕ, ಮಾಡಿದ್ನಲ್ಲ ಮಧ್ಯಾಹ್ನದಲ್ಲಿ, ಅದಕ್ಕೆ ಕಣ ಅಲ್ಲೇ ಇಟ್ಟಿವ್ನಿ. ಆದರೆ ವಸಿ ಅಂದ ಒಂದೇ 1 ಕೆಜಿ ಕಡಲೆಬೇಳೆ ತಂದು ಮಾಡಿದ್ದಿ ಕನಕ. ಅಷ್ಟೇನು ಉಳ್ಕೊಂಡಿಲ್ಲ, ಎಲ್ರಿಗೂ ಹಾಕೊಟ್ಬಿಟ್ಟು ಏಡಿದ್ದವೇನೋ ತಂದ್ಕೊಟ್ಟನು ತಿನ್ನುವೆ ತಕೋ. ಅಯ್ಯೋ ಬೇಡ ಕತಾಯಿ, ಮಡಿಕೋ. ನಿನ್ನ ಪ್ರೀತಿ ವಿಶ್ವಾಸನೇ ಸಾಕು ನನಗೆ. ಅವೆಲ್ಲ ಏನು ಬೇಡ. ನೀನು ಹಂಗಂತಿದೆ ಅಲ್ಲ, ನೀನು ಅನ್ನೋದೊಂದು ಮಾತು ಸಾಕು ನನಗೆ ಕೊಡ್ತೀನಿ ಅಂತ. ನೀ ಏನು ಕೊಡೋದು ಬೇಡ. ಆಹಾ, ಬಾಯಿ ಮಾತು ನೋಡಿ ಹೆಂಗಂದಳು, ಸಾಕು ಸಾಕು ಅಂತ. ಇಲ್ಲಾಂದ್ರೆ ಎಷ್ಟು ಸುದ್ದಿ ಬಳಸಿ ಹೇಳದ್ದೇನಕ್ಕೆ ಬೇಕು ಅಂತ ತಾನೇ? ಹಾಂ ಹಾಂ ಹಾಂ, ಮಂಗಿ ಕಣ್ ತಕ್ಕೋ, ಭಾಳ ಆಟ ಆಡ್ತಾಳೆ ಇವಳುವೆ. ಅಯ್ಯೋ, ಇದೇನಕ್ಕ ಹಿಂಗಂತಿದೆ? ಸುಮ್ಮನಿರಕ್ಕ. ನಾನೇನು ನೀನು ಕೊಡ್ಬಾರದು ಕೊಡ್ತಾ ಇದ್ದಾನ? ಎರಡು ಒಬ್ಬಿಡ್ತಾನೆ. ಪಕ್ಕದ ಮನೆಯವ್ರಿಗೆ ಕೊಡ್ದೇನೆ, ಇನ್ನೇನಕ್ಕ ಮಾಡದ್ದ? ಏನು ನಾನು ನಿಮ್ಮ ಮಟ್ಟಿಗೆ ಬಂದು ತುರುಕ್ತಾ ಇದ್ದಾನ? ನೀನಾಗಿದ್ದು ನೀನು ಬಂದದ್ಕೆ ತಾನೇ ನಾನು ತಕೋ ಅಕ್ಕ ಅಂತ ಇರೋದು. ನೋಡಿ ಹೇಳಕ್ಕ, ನಾನು ನಿನ್ನ ತಂಗಿ ಇದ್ದಂಗೆ ಅಲ್ವಾ? ಅಚ್ಚುಕಟ್ಟಾಗಿ ಮಾಡಿದಾನ ಇಲ್ವಾ ಅಂತ ಅಂದ್ಬಿಟ್ಟು ಇರು, ಆಮೇಲೆ ಹೋಗಿ ತಕ ಬರ್ತೀನಿ, ತಿನ್ನುವೆ. ಈಗ ಊಟ ಮಾಡ್ಕೊ ಬಂದಿರ್ತಿದೆ, ವಸಿ ರೆಸ್ಟ್ ತಕೋ. ಅಯ್ಯಯ್ಯೋ, ಈಗಲೇ ತಿನ್ಬೇಕು ಅನ್ನಿಸ್ತದೆ, ತಿನ್ಬಿಡದ ಅಂದರೆ ಇವಳೊಂದು ತಗೋದ್ಲಲ್ಲ, ರೆಸ್ಟ್ ತಕೋ ಆಮೇಲೆ ತಿನ್ನುವೆ ಅಂತ. ನಾನು ಬೇರೆ ಈಗ ಊಟ ಮಾಡ್ಕೊ ಬಂದೀವ್ನಿ, ಲೇಟ್ ಆಯ್ತು ಅಂದ್ಬಿಟ್ಟು ಅದಕ್ಕೆ ಹಿಂಗೆ ಅಂತ ಕೂತೋಳಲ್ಲ. ನನಗೆ ಈಗಲೇ ತಿನ್ಬೇಕು ಅನಿಸ್ತದೆ, ಹೆಂಗೆ ಹೇಳೋದು? ಅದನ್ನೂ ಹೇಳೋಕ್ಕಾಗಲ್ಲ ಬಿಡತ್ತಾಗಿ. ಇನ್ನೇನು ಮಾಡೋಕ್ಕದ್ದು? ಸಿಕ್ಕಿರೋದು ಪಂಚಾಮೃತ ಅಂತ ಆಮೇಲೆ ತಿನ್ನೋದು, ಇನ್ನೇನು ಹೇಳೋಕ್ಕಾಗಲ್ಲ ಅವಳಿಗೆ. ಹೇಳಿದ್ರೆ ಸಿಗಾಕತ್ತೀನಿ. ಹ್ಞೂ ಪದಿ, ಈಗ ಉಣ್ಕೊ ಬಂದಿದ್ದಿ ಕಣ. ಅಯ್ಯೋ ಮಾಡು, ಆಮೇಲೆ ಹಾಕೊಡುವೆ. ಏನು ಈಗಲೇ ಏನು ಅರ್ಜೆಂಟ್ ಇಲ್ಲ. ನಿನ್ನ ಪ್ರೀತಿ ವಿಶ್ವಾಸವಾಗಿ ಹಿಂಗಿದೆ ಅಲ್ವಾ, ನಂಗೆ ಅದೇ ಮುಖ್ಯ ತಾಯಿ. ಈ ಒಬ್ಬಿಟ್ಟು ಈ ವಡೆ ಅವೆಲ್ಲ ಬಿಟ್ಬಿಡು, ಅದು ಇಂಪಾರ್ಟೆಂಟು. ಹಾಂ ಹ್ಞೂ ಕನಕ, ಅದು ಯಾವಾಗಲೂ ಇರುತ್ತೆ ಕನಕ, ಯಾವಾಗಲೂ ನಾವು ಹಿಂಗೆ ಇರ್ತೀವಿ ಕನ್ಬಿಡು.
ತಾಯಿ, ಇನ್ನೊಂದು ಬಿಸಿ ಹೇಳ್ಬೇಕಾಗಿತ್ತು ನಿನಗೆ. ಏನಕ್ಕ? ತಾಯಿ, ಗೌರಿ ಹಬ್ಬಕ್ಕೆ ಗೌರಿ ಹಬ್ಬ ಇತ್ತಾರವ, ಆಗ ಈ ಮಂತನ ಸ್ಕಿತ್ತಿ ರೋಹಿಣಿ ನಿಂಗೆ ಇದೇನವ ಸೀರೆ ಇಲ್ಲ ಕನಕ ಅಂದ್ಲಲ್ಲ, ಮದುವೆ ಸೀರೆ ಉಟ್ಕ ನಿಂತವಳೆ. ನೀನು ಅದೇ ತಾನೇ ಕೆಂಪು ಸೀರೆ ತಾನೇ ಕೇಳಿದ್ದು, ತಾಯಿ ನಿನ್ನ ಮದುವೆ ಸೀರೆ ಕೊಡು ತಾಯಿ, ಅದು ಯಾವ್ದೋ ಫಂಕ್ಷನ್ ಅದೇ, ನಿಮ್ಮ ಅಕ್ಕನ ಮೊಮ್ಮಗಳದು ಹೋಗಿದ್ದು ಬರ್ತೀನಿ ಅಂತ. ಅದಕ್ಕೆ ಇಲ್ಲ ಕನ್ನ ಆಂಟಿ ಅಂದ್ಲು ತಾನೇ. ಮದುವೆ ಸೀರೆ ಹಾಕ ನಿಂತವಳಕ ತಾಯಿ, ನನಗೆ ಸಾಕಾಗ್ಬಿಡದ, ಇದೇನು ಹಿಂಗಾಕ ನಿಂತವಳೆ ಮತ್ತೆ ಇಲ್ಲ ಅಂತ ಎಷ್ಟು ನಾಜೂಕಾಗಿ ಹೋಗ್ಬಿಟ್ಲು. ಸತ್ಯ ತಲೆ ಮೇಲೆ ಹೊಡೆದಂಗೆ ನಂತ ಇಲ್ವೇ ಇಲ್ಲ ಅನ್ನೋ ಥರ ಹೇಳ್ಬಿಟ್ಟು ಹೆಂಗೆ ಹಾಕಂದು ಏನು ತಾಯಿ, ಡಾಬು ಮಾಮೂಲಿ ವಾಲೆ ಗೀಲೆ ಪ್ರತಿಯೊಂದು ಹಾಕೊಂಡು ಮದುವೆ ಹೆಣ್ಣಂಗೆ ರೆಡಿ ಆಗವತ್ತು ನಿಂತವಳೆ. ನನಗೆ ಶಾಕ್ ಆಯ್ತು. ಅಲ್ಲ ಇವಳು ಕೊಡ್ತೀನಿ ಅಂದವಳು ಈ ಥರ ಉತ್ತರ ಆಡ್ತಾಳಲ್ಲ. ಅಲ್ಲ ಕತಾಯಿ, ಹಿಂಗೆ ಸುಳ್ಳು ಹೇಳಾರ ಜನ. ಓಹೋ, ಹಿಂಗು ಹೇಳರಕ್ಕ. ಅಲ್ಲ ನಾನು ಅನ್ಕಂದು ಎಲ್ಲೋ ಇಲ್ವೇನೋ, ಅವ್ರ ಅಪ್ಪನ ಮನೇಲಿ ಇಟ್ಬಿಟ್ಟು ಬಂದವಳೆ ಇವಳೇನು ಸುಳ್ಳು ಪಳ್ಳು ಹೇಳೋಳಲ್ಲ ಅನ್ಕಂದು ಅನ್ಕ ಬಂದೀವ್ನಿ. ಅಲ್ಲ ಕನಕ ಸಾಮ್ಕ ಬಿಡೋಳ, ಏನು ಇವಳು ಮದುವೆ ಸೀರೆ ತಕೋಗಿ ಮಾರ್ಕ ಬಿಡೋಣ ನಾನು. ಏನೋ ಒಂದು ದಿವಸಕ್ಕೆ ತಡಿ, ಕೆಂಪು ಸೀರೆ ಅಂದರೆ ನನಗೆ ಇಷ್ಟ ಅಲ್ವಾ, ಅದಕ್ಕೆ ಕೇಳಿದ್ರೆ ಹಿಂಗ ಹೇಳೋದು ಏನು ನಮ್ಮ ಗತಿ ಇಲ್ದೇನೆ ಬಂದಿದ್ವಕ್ಕ. ಅಂಥದ್ದು ಐದರಷ್ಟು ಸೀರೆ ನಾ ತಕತೀನಿ, ಏನು ಭಾಳ ಏನು ದೊಡ್ಡ ದಿವಾನ್ ಗಿತ್ತಿ ಹಂಗೆ ಆಡ್ತಾಳೆ ಇವಳು. ಅಲ್ಲ ಕನಕ ಹಿಂಗಕ್ಕ ಹೇಳೋದು ನಂಗೆ ಗೊತ್ತೇ ಇರ್ಲಿಲ್ಲ, ನಾನು ನಿಜವೇನೋ ಅನ್ಕೊ ಬಂದೀವ್ನಿ. ಅವ್ವ ಆದ್ರೂ ಭಾಳ ಮಂಗಿ ಕಣ್ ತಕ್ಕೋ. ಹಾಂ ಅಯ್ಯೋ ತಾಯಿ, ಅದಕ್ಕೆ ನಮ್ಮ ಅತ್ಕೆನೆ ಕುಮ್ಮಕ್ಕು, ಅವಳದೇ ಇವೆಲ್ಲ ಐಡಿಯಾ. ನಿನಗೆ ಕೇಳ್ಬಿಟ್ಟು ಓದಿಯಲ್ಲ ತಡಿಯಕ ನೋಡ್ತೀನಿ ಇದ್ದದ ಅಂದ್ಬಿಟ್ಟು ಈ ಹೆಣ್ಣು ಹುಡ್ಕಕ್ಕೆ ಶುರು ಮಾಡದೆ ಇವಳು. ಇವಳು ಕೇಳೋಳೆ ಏನಕ್ಕೆ ಪದ್ದಿ ಬಂದದ್ದು ಅಂತ ನಮ್ಮತ್ಕೆ. ಆಗ ಹಂಗಂದದೆ, ಹಿಂಗೆ ಕೇಳಕ್ ಬಂದಿದ್ರು ಕಣಮ್ಮ, ಕೊಡ್ತೀನಿ ಕೊಡ್ನಮ್ಮ ಅಂತ ಕೇಳೋಳೆ ಇವಳು. ಅವಳ ನಮ್ಮ ಅತ್ತಿಗೆ ಅತ್ತೆ ಮುದ್ದು ಕೇಳಬೇಕಲ್ಲಪ್ಪ, ಸೊಸೆ ಮುದ್ದು ಹೋಗಿ ಅತ್ತೆ ಮುದ್ದನ್ನ ಕೇಳದೆ. ಆಗ ಅತ್ತೆ ಮುದ್ದು ಹೇಳದೆ, ಬೇಡ ಬೇಡ ಬೇಡ, ಒಂಚೂರು ಒಂಚೂರು ಅದು ಇದು ಮಾಡ್ಕೊ ಬಂದ್ರೆ ಸೀರೆಯ 20,000 ಸೀರೆ, 20,000 ಕೊಟ್ಟು ಸೀರೆ ತಕೊಟ್ಟಿರೋದು ನಿನಗೆ ನಾನು ಮದುವೆಗೆ, ಅದೇ ಕೊಟ್ಟೆ ಅವಳಿಗೆಲ್ಲ. ಆ ಮುದ್ದುಲ್ಗೇನು ಹಾಕಂದು ತಿರ್ಗಾಡ್ಬಿಡ್ತಾಳೆ, ನಲ್ದಾಡ್ಬಿಡ್ತಾಳೆ. ಆಮೇಲೆ ನಾನು ಒಂಚೂರು ಅರ್ಕ ಬಂದ್ಲು, ಒಂಚೂರು ಕರೆ ಪರೆ ತಾಕ್ತು ಅಂದ್ರೆ ಅವಳೇನು ಕ್ಲೀನ್ ಮಾಡಿಸ್ಕೊಟ್ಟಾಳ ಅಥವಾ ಏನಾರು ತಂದ್ಕೊಟ್ಟಾಳ. ಯಾತಿಕೆ ಕೊಡೋದು, ನಮ್ಮನೆದ ನಾವು ಇಟ್ಕೊಳ್ಳೋದು ಒಳ್ಳೇದು, ನಿನ್ನ ಮದುವೆ ಸೀರೆ ನೀನು ಯಾರಿಗೂ ಕೊಡಬೇಡ, ಹಿಂಗೆ ಹೇಳು, ನಮ್ಮ ಅಪ್ಪನ ಮನೇಲಿ ಇಟ್ಬಿಟ್ಟು ಬಂದೀನಿ ಅಂತ ಹೇಳು ಅಂತ ನಮ್ಮ ಅತ್ತಿಗೆ ಹೇಳ್ಕೊಟ್ಟಿರೋದು. ಆ ಸೊಸೆ ಮುದ್ದಿಗೆ ಅತ್ತೆ ಮುದ್ದು ಸರೋಜಿ ಹೇಳ್ಕೊಟ್ಟಿರೋದು. ನನಗೆ ಶಾಕ್ ಆಗೋಯ್ತು. ನಮ್ಮ ಅತ್ತಿಗೆನೂ ಭಾಳ ಮಂಗಿ, ನಾನು ಏನೋ ಅನ್ಕೊಬಿಟ್ಟಿದ್ದಿ ನೋಡು ಸೊಸೆಗೆ ಹೆಂಗೆ ಹೇಳ್ಕೊಟ್ಟವಳೆ. ಹಿಂಗೆ ಇವೆಲ್ಲ ಅವೆಲ್ಲ ಪಿಲಾನ್ ಆಗಿರೋದು. ಓಹೋ, ಒಂಚೂರು ಕರೆ ಪರೆ ಆಗ್ಬಿಟ್ಟಿದ್ರೆ ಡ್ರೈ ಕ್ಲೀನ ಪೈ ಕ್ಲೀನ ಮಾಡಿಸ್ಕೊಡೋನು. ಏನೇನು ಅರ್ಧಾಕ ಬರಕ್ಕೆ ಏನು ನಮ್ಮ ಸೀರೆಗಳೆಲ್ಲ ಡೈಲಿ ಸೀರೆ ಉಟ್ಕೊಯ್ತೀವಿ, ದಿನ ಸೀರೆ ಎಲ್ಲ ಅರ್ಧಾಕ ಅರ್ಧಾಕ ಬಂದವ. ಏನು ಉಳ್ತವು, ಏನು ಏನು ಕೋಟಿ ಕೋಟಿ ಸೀರೆ ಅದೇ. ಈ ಜೂಜು ಬಿ 20,000 ರೂಪಾಯಿ ಸೀರೆ ಇನ್ನೊಂದು ವಾಸ್ತೆ ತಂದು ಕೊಟ್ಬಿಡೋನು ಕನಕ. ನಂತ ಏನು 20,000 ಉಡಲ್ಲ ಅನ್ಕೊಂಡಿದ್ದಾಳೆ ಇವಳು. ಭಾಳ ಆಡ್ತಾಳೆ ಕನಕ ಈ ಸರೋಜಿವೇ. ನಾನು ಏನೋ ಅನ್ಕೊಂಡಿದ್ದೀನಿ ಮತ್ಕೆ.
ಭಾಳ ಮಂಗಿಕಂತ ಅಕ್ಕ ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅಂತಿದ್ರಂತೆ ಹಂಗೆ ಇವಳು. ನಾನಂತೂ ಇವಳನ್ನ ಭಾಳ ಕಷ್ಟ, ನಾನು ಏನೋ ಅನ್ಕೊಬಿಟ್ಟಿದ್ದಿ ಕಣ, ಮೆಲ್ಲಗೆ ನೈಸಾಗಿ ಮಾತಾಡ್ತಾಳಲ್ಲ ಹಂಗೆ ಇದ್ದಾಳೇನೋ ಅಂತ. ಇವ್ರನ್ನೆಲ್ಲ ಹೋಲ್ಸ್ಕಂದ್ರೆ ಕವನನೇ ಸರಿ ಮತ್ತೆ. ಅವಳೆ ಸುಮಾರಾಗಿ ಮಾತಾಡ್ತಾಳೆ, ಅವಳು ಇದ್ದಿದ್ದಂಗೆ ಹೇಳಿದ್ರುವೆ ಕರೆಕ್ಟಾಗಿ ಅವಳೆ ಅವಳು ಇವ್ರಿಗೆ. ಇವ್ರಿಗೆ ಹೋಲಿಸ್ಕಂದ್ರೆ ಅವಳು ಸಿ ಪರ್ವೇ ಇಲ್ಲ, ಆದ್ರೂ ಅವಳು ನಂಬಕ್ಕಾಗಲ್ಲಕಂತಕ್ಕ ಆ ಮಂಗಿನವೇ. ಅವಳೇನು ಇದು ಅಂತನ, ಅವಳು ಸರಿ ಇಲ್ಲ, ನಾನು ನಂಬೋದೇ ಇಲ್ಲ ಅವಳನ್ನ. ಅಲ್ಲ, ನನ್ನ ನಂಬಿಯವರು ಒಂದು ಸೀರೆಯ ಕೊಡದೆ ಹೋದ್ರಲ್ಲ ಮಂಗಿರು, ಅಂಥದ್ದು ಏನು ಮಾಡ್ಬಿಟ್ಟಿದ್ದಿ ನಾನು? ಹಿಂಗೂ ಸುಳ್ಳು ಕತೆ ಕಟ್ಟಾರ? ಅಕ್ಕ ನಿಂಗೆ ಹೆಂಗಕ್ಕ ಗೊತ್ತಾಯ್ತಿದು? ಅಯ್ಯ, ಅದೇ ಸೀರೆ ಉಟ್ಕೊಂಡು ನಿಂತ್ಕಂದ್ಲಲ್ಲವ ಗೌರಿ ಹಬ್ಬದ ದಿವಸ ಕೇಳ್ದಿ. ಅಯ್ಯೋ ಪದ್ದಿ ಕೇಳ್ದಿ, ಇದೇ ಸೀರೆ ಅಲ್ವ ತಾಯಿ, ನೀ ಕೊಡ್ನೇ ಇಲ್ಲ, ಅದಕ್ಕೆ ಸಂಕತಿದ್ಯಾ ಅಂತ. ಆಗ ನಮ್ಮ ಅದಕ್ಕೆ ಹಂಗಂದ್ಲು, ತಾಯಿ ಅವ್ರು ಕೊಟ್ಬಿಟ್ಟು ಹಾಗೆ ಮಾಡ್ಕೊಬಂದ್ರೆ ಯಾತಕ್ಕೆ, ನಾನೇ ಅದಕ್ಕೆ ಅವ್ರ ಅಪ್ಪನ ಮನೇಲಿ ಇಟ್ಬಿಟ್ಟು ಬಂದವಳೆ ಅಂತ ಹೇಳು ಅಂತ ಹೇಳ್ಕೊಟ್ಟು. ಏನಕ್ಕೆ ಸುಮ್ಮನೆ ಅವ್ರಿಗೆಲ್ಲ ಕೊಡೋದು, ಯಾತಿಗೆ ಬೇಕು ಸುಮ್ಮನೆ ಕೊಡಿದ್ರು ಕೊಟ್ಟರು ನಿಷ್ಠೂರ, ಕೊಡದೇರು ನಿಷ್ಠೂರ, ಅವ್ರಿಗೇನು ಸೀರೆ ಕೊಡೋದು ತಕೋ, ಏನು ಲಕ್ಷ ಲಕ್ಷದ್ನೇ ಮಾತಾಡ್ತಾಳಲ್ಲ, ತಕೊಳ್ಳಿ ತಕೋ ಲಕ್ಷ ಲಕ್ಷದ್ನೇ, ನಮ್ಮ ಹತ್ರ ಯಾತಿಗೆ ಬಂದಿದ್ದಳು 1000 ರೂಪಾಯಿ 10,000 ರೂಪಾಯಿ 20,000 ರೂಪಾಯಿ ಸೀರೆಗೆ ಅಂತ ಹಂಗಂದು ನಮ್ಮ ಅದಕ್ಕೆ. ನನಗೆ ಒಂಥರ ಬೇಜಾರಾಗೋಯ್ತು ಕಣ. ಆದರೂ ಹಂಗೆಲ್ಲ ಅನ್ನಕ್ಕೆ ಹೋಗ್ಬಾರ್ದು ತಾನೇ. ನನಗೂ ಇದಾಯ್ತು, ಇನ್ನೇನು ನಮಗೂ ಹಿಂಗೆ ಅಲ್ವಾ ಇವ್ರು ಹೇಳೋದು, ಹಿಂಗೆ ಪದ್ದಿಗೆ ಹಿಂಗೆ ಹೇಳಿದ್ರಲ್ಲ, ಅವಳು ಲಕ್ಷ ಲಕ್ಷಕ್ಕೆ ಭಾಳ ಅವಳು, ಕೋಟಿಗೆ ಭಾಳ ಅವಳು, ಅವಳಿಗೆ ಹಿಂಗೆ ಹೇಳಿದ್ಮೇಲೆ ನಮ್ಗೆ ಇನ್ನು ಹೆಂಗೆ ಕಾಣಲ್ಲ ಇವರು ಅನಿಸ್ಬಿಡ್ತು. ಅಯ್ಯೋ ಮಾಡಕ್ಕ, ಏನು ನಾನು ಈಗಲೇ ಚಿಟಿಕೆ ಹೊಡೆದ್ರೆ ಸಾಕು, ನಾ ಬೇಕು ಅಂದ್ರೆ ಲಕ್ಷ ಲಕ್ಷದ ನನ್ಗೆ ಅಡ್ಡನೇ ಕೊಡಿಸ್ತಾನೆ ಇಲ್ಲ, ನಾನೇ ಹೋಗಿ ತಗೋಬತ್ತೀನಿ. ಲಕ್ಷದಿಲ್ದರೆ 2 ಲಕ್ಷ ಸೀರೆಯ, ಇವ್ರ ತವೇ ಏನು ದಡ್ಡಿದ ಇವರು, ಏನು ಜೂಜುಬಿ 20,000 ರೂಪಾಯಿ ಸೀರೆಗೆ ಏನು ಅಂತ ಬಿಲ್ಡಪ್ಗಳು ತಗೋತಿದ್ರ ಅತ್ತೆ ಸೊಸೆ ಇಬ್ರುವೆ. ಮಂಗಿರು ಕಣ್ ತಕ್ಕೋ, ನಾನು ಇನ್ನೊಂದ್ಸತ ಅವ್ರ ಅಟ್ಟಿ ತಕೋ ಹೋಗಿ ಕೇಳಬೇಕಾಗಿತ್ತು ಅವ್ರನ್ನ. ಹಿಂಗೂ ಮಾಡೋರಲ್ಲ ನನಗೆ ಈ ಥರ ಮಾಡೋರು ಏನು ಗೊತ್ತಿರ್ಲಿಲ್ಲ ನನಗೆ, ಯಾವಳು ಹಿಂಗೇನಂತ ನನಗೆ ನೋ ಅಂದಿರ್ಲಿಲ್ಲ. ಹಿಂಗೆ ಹಿಂಗೆ ನನಗೆ ಉರಿತಾ ಕೂತದೆ ಯಾಕ ಮೇಲಿನ ಕೆಳಗಂಟುವೆ. ನೀನು ಹೇಳ್ದದ್ದು ಸರಿ ಆಯ್ತು, ನೀನು ಹೇಳ್ದೆ ಹೋಗಿದ್ರೆ ನಾನು ಅಂಥ ಒಳ್ಳೆಯವರೇ ಇಬ್ರುವೆ ಅನ್ಕೊಬಿಡನಲ್ಲ. ಅಷ್ಟು ಇದ್ವಾಗ ಅವ್ರೆ ನನ್ನ ಜೊತೆಲಿ ಹಿಂಗೆ ಮಾಡೋರಲ್ಲ ಸರಿಯಾ? ಏನು ಬತ್ತಾಕ ಬಾಯಿಗೆ ನನಗೆ, ನಾನು ಸುಮ್ಮನಿರೋದು. ತಾಯಿ ಆಗಿದ್ದಾಯ್ತು, ಯಾರಿಗೂ ಹೇಳೋಕೋಬೇಡ. ನನ್ನ ಆಮೇಲೆ ನಾನೊಬ್ಬಳೇ ನೀನು ಕ್ಲೋಜು ಅಂತ ಗೊತ್ತು, ಇನ್ನು ಯಾರು ಹೇಳಕ್ಕೆ ಬಂದರು? ಅದು ಅಲ್ಲದೆ ನಾನೇ ಕೇಳಿರೋದಕ್ಕೆ ನನ್ನ ಮುಂದೆ ಹೇಳ್ಬಿಟ್ಟು, ಅಯ್ಯೋ ನಮ್ಮ ಗಾಯತ್ರಿ ಏನು ಯಾರಿಗೂ ಗಂಟಾಕಲ್ಲ ಕಣ್ತಾಕೋ ಅನ್ನೊಂದು. ಆ ಮುದುಕಿ ಬೇರೆ ಏ ಅಂಟ್ಕಿಂಟ ಹಾಕ್ಬಿಟ್ಟವಳು ಅಂತಂದ್ಲು. ಅದಕ್ಕೆ ನಮ್ಮ ಅದಕ್ಕೆ ಅಯ್ಯೋ ನಮ್ಮ ಗಾಯತ್ರಿ ಮನೆ ಒಳಗೆ ಗುಟ್ಟ ಮನೆ ಒಳಗೆ ಇಡ್ಸ್ಕೊತಾಳೆ, ಅವಳು ಕಂಡಿಲ್ವಾ ಹಂಗೆಲ್ಲ ಹೋಗಿ ಅಂಟಾಕಲ್ಲ ಅಂತ ಮನ್ಸಿ ಎಲ್ಲ ಅವಳು ಹಂಗೆ ಹಿಂಗೆ ಅಂದ್ಬಿಟ್ಟು ಬಾಯಿ ಕಟ್ಬಿಟ್ಟು ಇದು ಮಾಡ್ಬಿಟ್ಲು. ಯಾಕಂದ್ರೆ ನಾನು ಬಂದು ಹೋಗ್ಬಿಡ್ತೀನಲ್ಲ ನಿನಗೆ, ಅದೇ ನನ್ನೇ ಹೊಗಳ್ಬಿಟ್ಟು ನನ್ನೇ ಇದು ಒಳ್ಳೆಯವಳು ಮಾಡ್ಬಿಟ್ರೆ ಮೇಲ್ಮನೆ ಕೊಟ್ಬಿಟ್ರೆ ನಾನು ಸುಮ್ಮನೆ ಆಯ್ತೀನಲ್ಲ, ಅದಕ್ಕೆ ಈ ಥರ ಹಂಗಂದ್ಲು. ಎಂಥ ಪಿಲೇಟ್ ಚೇಂಜ್ ಮಾಡ್ತಾರೆ ಗೊತ್ತಾ ನಮ್ಮ ಅದಕ್ಕೆ, ಅಂತಿಂತ ಮಂಗಿ ಎಲ್ಲ ಬೇಕಾರೆ ಅವಮ್ಮ ಅವ್ರ ಅವ್ವ ಅವಳಲ್ಲ ಮುದುಕಿ ಅವಳು ಸಿ ಡೈರೆಕ್ಟಾಗಿ ಮಾತಾಡ್ತಾಳೆ, ಏನೇ ಇದ್ರೂ ಡೈರೆಕ್ಟಾಗಿ ಹೇಳ್ತಾಳೆ. ಇವಳು ಹಂಗಲ್ಲ, ಎಲ್ಲನೂ ಹಿಂಗೆ ಮೇಲೆ ಇದು ಮಾಡೋದು, ಸಾರ್ಸೋದು. ನಾವೇನು ಅನ್ಕೋಬೇಕು, ನಮ್ಮ ಅತ್ತಿಗೆ ಭಾಳ ಒಳ್ಳೆಯವಳು, ನನ್ನ ಪರ ಅವಳೆ ಅನ್ಕೋಬೇಕು. ಹಂಗಲ್ಲ, ಅವಳು ಇಂಡೈರೆಕ್ಟಾಗಿ ಎಲ್ಲನೂ ನೈಸ್ ಮಾಡ್ಕೊಂಡು ಇದು ಮಾಡ್ತಾಳೆ. ಆದರೆ ಅವಮ್ಮ ಹಂಗಲ್ಲ. ಬೇಕಾದ್ರೆ ಅಮ್ಮನ ಒಪ್ಕೋತೀನಿ, ಸತ್ರು ಅಂದರೆ ಸತ್ರು ಆಗಿರ್ತಾಳೆ. ಏನೇ ಹೇಳ್ಬೇಕು ಅಂದ್ರೂ ಬಾಯಿ ಬಿಟ್ಬಿಟ್ಟು ಮುಂದಾಗಿ ಹೇಳ್ತಾಳೆ. ಇವಳು ಹಂಗಲ್ಲ ನಮ್ಮ ಅತ್ತಿಗೆ. ನಾನು ನಮ್ಮ ಅತ್ತಿಗೆನೇ ನಂಬೋದಿಲ್ಲ. ಆದರೂ ತಾಯಿ, ಅದು ಅದು ತಾಯಿ, ಯಾರಿಗೂ ಹೇಳಕೋಬೇಡಕ್ಕ ತಾಯಿ. ನನ್ನ ಮೇಲೆ ನಾನೇ ಸಿಕ್ಕಾಕೊಳ್ಳೋದು. ನಾನು ಏನೋ ಇಷ್ಟು ಕುಲೋಜಾಗಿ ಬೇರೆಯವ್ರಿಗಾಗಿರ್ನ ಹೇಳ್ತಿರ್ಲಿಲ್ಲ, ಇಷ್ಟು ಕುಲೋಜಾಗಿದೆಯಲ್ಲ, ಅದಕ್ಕೆ ನೋಡು ತಾಯಿ, ನೀನು ಇಷ್ಟು ಇದ್ವಾಗ ಅವಳೆ ನಮ್ಮ ಅತ್ತಿಗೆ ಹಿಂಗೆ ಮಾಡವಳಲ್ಲ ನಿನಗೆ ಅಂದ್ಬಿಟ್ಟು ನಾನು ಹೇಳಿದ್ದು ತಾಯಿ. ಇಷ್ಟು ಕುಲೋಜಾಗಿರೋದಕ್ಕೆ ಬೇರೆಯವ್ರಿಗಾಗಿ ಹೇಳ್ತಿದ್ದೆ ನಾನು. ನಾನು ಸಪ್ಪೆ ಅಂದರೂ ಹೇಳ್ತಿರ್ಲಿಲ್ಲ. ನೀನು ನಾನು ಹೇಳ್ದಿ ಅಂತ ಹೇಳ್ಬೇಡಕವ. ನಿನ್ನ ಮನ್ಸಲ್ಲಿ ಇಟ್ಕೋ, ಬುದ್ಧಿ ಕಲ್ತ್ಕೊ ಸತಿ. ನೀನು ಅವ್ರ ಹತ್ರಕ್ಕೆ ಹೋಗ್ಬೇಡ. ಅಯ್ಯೋ ಇಲ್ಲ ಕಣ್ ಬಿಡಕ್ಕ, ನಾನೇ ಕಾಕ ನಿಂಗೆ ಸಿಗಾಕ್ಸನು? ನಾನೇ ಯಾಕ ಮುಂಡರ್ ಮುಂದಕ್ಕೆ ಹೋಗ್ಬಿಟ್ಟು ಹಿಂಗೆ ಮಾಡಿದ್ರಿ ಎಲ್ಲ ನನಗೆ, ನೀನು ಸೀರೆ ಕೊಡ್ನಿಲ್ವಲ್ಲ ಯಾತಿಕೆ ಅಂತ ಕೇಳಕ್ ಹೋಯ್ತಿದ್ನ? ಏನು ಇಲ್ಲ ಕಣ್ ತಕೋ, ನಾನು ಮನ್ಸಲ್ಲಿ ಮಡಿಕತ್ತೀನಿ. ಇಂಥ ಅವ್ರಿಗೆ ಆ ಮುಂಡರ್ಗೆ ಏನು ಬುದ್ಧಿ ಕಲಿಸ್ಬೇಕು ಕಲಿಸ್ತೀನಿ. ನನ್ನ ನನ್ನ ತಕ್ಕ ಬರೋದೇ ಇಲ್ವ ಅವರು? ನನ್ನ ದುಣ್ಣಕ್ಕೆ ಬರೋದೇ ಇಲ್ವ ಅವರು? ಹಾಕಿ ತೋರಿಸ್ತೀನಿ ಅವ್ರಿಗೆ. ಈಗ ತೋರ್ಸಲ್ಲ ನಾನು, ಹಾಕಿ ತೋರಿಸ್ತೀನಿ. ನಿಮ್ಮ ಅತ್ತಿಗೆ ಏನು ಪ್ರತಿಯೊಂದಕ್ಕೂ ನನ್ನ ತಕ್ಕೆ ಬರ್ತಾಳೆ. ಒಂದು ಏನಕ್ಕೆ ಆದರೂ ಒಂದು ಕೇಳೋಕೆ ಮಾಡೋಕ್ಕೆ ಅಕ್ಕ ಸರಿಯಾಗಿ ಕಲಿಸ್ತೀನಿ ಕಣ, ಬುದ್ಧಿಯ ಕಲಿಸ್ತೀನಿ. ಅಯ್ಯೋ ತಾಯಿ, ಆಗಾರ ಬತ್ತಿದ್ಲು, ಈಗ ಯಾಕೆ ಬಂದಳು? ಈಗೇನು ಎಲ್ಲ ಮಕ್ಕಳು ಮದುವೆನೂ ಮಾಡಿದ್ಲು, ಮೊಮ್ಮಕ್ಕಳು ಅದು. ಮೊದ್ಲಾರು ಬತ್ತಿದ್ಲು ನಿಮ್ಮ ತಕ್ಕೆಲ್ಲ. ಯಾತಿಕೆ ಎರಡು ಮೂರು ನಾಲ್ಕು ಜನದ ಮುಂದೆ ಚೆನ್ನಾಗಿರ್ಬೇಕು. ಆಮೇಲೆ ಹೆಣ್ಣು ನೋಡಕ್ಕೆ ಹೋಯ್ತಾರೆ, ಮಾಡಕ್ಕೆ ಹೋಯ್ತಾರೆ ಗಂಡು ಮಕ್ಳಿಗೆ ಮಾಡಕ್ಕೆ ಹೋಯ್ತಿದ್ಲಲ್ವ. ಆಮೇಲೆ ಏನಾರ ಈಗ ಅಕ್ಕಪಕ್ಕದೂರವರು ಏನು ಇವಳಿಗೆ ಜಗಳ ಗಂಟಿ ಅಂತೆ, ಹಿಂಗೆ ಏನು ಮುಣಿಸ್ಕೊಂಡಳಂತೆ ಅಂದ್ಬಿಟ್ಟು, ಆಮೇಲೆ ಈಗ ನಿಮ್ಮನ್ನು ಕೇಳಕ್ಕೆ ಬಂದವರು ಅಕ್ಕಪಕ್ಕದವ್ರು ಕೇಳಲ್ವ, ವಿಚಾರಿಸಲ್ವ? ಹೆಣ್ಣು ನೋಡಕ್ಕೆ ಬಂದವರು ಅವ್ರನ್ನ ಕೇಳ್ಬಿಟ್ಟು ಏನಾರ ಒಂಚೂರು ಏರುಪೇರು ಹೇಳ್ಬಿಟ್ರೆ, ನೀವು ನಿಮ್ಮ ಜೊತೆ ಎಲ್ಲ ಹಿತವಾಗಿದ್ರೆ ನೀವೇನು ಹೇಳ್ತಿದ್ದೀರಿ? ಓ, ನಮ್ಮ ಸರೋಜಕ್ಕನ ಅಂತ ಮನೆ ಕೊಡ್ದೇನೆ ಇದ್ದಾರಿ ಅಂತ ಹೇಳ್ಬಿಡ್ತಿದ್ದೀರಿ. ಅದಕ್ಕೋಸ್ಕರನೇ ಅವಳು ನಿಮ್ಮ ಜೊತೆಲೆಲ್ಲ ಹಿತವಾಗಿರೋ ಇದ್ದಿದ್ದು. ಈಗೇನಕ್ಕೆ ತಾಯಿ, ಅವಳಿಗೆ ಏನೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ ಅವಳಿಗೆ. ಏನಿಬ್ರು ಸೊಸೆಯವ್ರೆ, ಮಕ್ಕಳವ್ರೆ, ಮೊಮ್ಮಕ್ಕಳವ್ರೆ, ಅವಳು ಏನು ತುಂಬದಂಗೆ ಅವಳೆ. ಈಗ ಯಾಕೆ ಬಂದಳು ನಿಮ್ಮ ತಕ್ಕೆಲ್ಲ? ನೀ ಹೇಳದ್ದು ಕರೆಕ್ಟು ಕಣ್ ತಕ್ಕೋ. ಈಗ ಯಾತಿಕವ ಬಂದಳು? ಈಗೇನಕ್ಕೆ ಬಂದಳು? ಈಗ ಎಲ್ಲ ಅವರಲ್ಲ, ಅವ್ರದ್ದೇ ಉಂಡ್ಲಿ ತಕ್ಕೋ, ನಮ್ದೇನು ಉಣ್ಣೋದು ಬೇಡ. ನಾವೇನಾರ ಬವ್ವ ಬವ್ವ ಅಂತ ಇದವ. ಆದ್ರೂ ಏನಕ್ಕೆ ಆದರೂ ಬೇಕೇ ಬೇಕು ಈ ಪದ್ದಿ, ಏನಕ್ಕಾರು ಅವಳಿಗೆ ಬೇಕು. ಅವಶ್ಯಕತೆನೇ ಮುಗ್ದೋಗಿಲ್ಲ ನಂದು. ಏನಕ್ಕಾರು ಬಂದೇ ಬರ್ತಾಳೆ ನಿಮ್ಮ ಅತ್ತಿಗೆ. ಆಗ ತೋರಿಸ್ತೀನಿ ನಾನು ಯಾವ ಥರ ನನ್ನ ಈ ಪದ್ದಿ ಏನು ಅಂತ ತೋರಿಸ್ತೀನಿ. ಏ ಇವಳೇನು ಬರೀ ಮಾತಲ್ಲೇ ಮನೆ ಕಟ್ತಾ ಕೂತಾಳೆ. ನಾನು ಏತಕ್ಕಾರು ಹೇಳ್ಬಿಟ್ಟು ತಗಿ, ಸುಮ್ಮನೆ ತಗಿ. ಇವು ಮಾತಲ್ಲೇ ಮನೆ ಕಟ್ಕೊತ ಕೂತಾಳೆ. ನನಗೆ ಒಬ್ಬಟ್ಟು ತಿನ್ಬೇಕು ಅಂತ ಆಗ್ಲಿಂದ ಸ್ಮೆಲ್ಗೆ ಆಯ್ತಾನೆ ಇಲ್ಲ, ಘಮ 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 ಅಂತ ಬತ್ತಕೋತದೆ ಸ್ಮೆಲ್ಲು. ಹೋಗಿ ತಕೋಗಿ ಒಬ್ಬಟ್ಟು ಕೊಡಕೈತಿರ್ಲಿಲ್ಲ ಇವಳಿಗೆ. ಹಾಂ.
ಅಕ್ಕ ಅಕ್ಕ, ಏನು ಯೋಚನೆ ಮಾಡ್ತಿದೆ? ಏನೂ ಇಲ್ಲ, ಅದೇ ಅವ್ರ ಬಗ್ಗೆ ಅವ್ರು ಎಂತ ಮಳ್ಳಿರು ಅನ್ಕೊಂಡು ಯೋಚನೆ ಮಾಡ್ಕೊತಾ ಇದ್ದೀ ಕಣವ, ಅಷ್ಟೇ, ಇನ್ನೇನಿಲ್ಲ. ಹ್ಞೂ ಕನಕ, ಎಂತ ಮಳ್ಳಿರು ಇರ್ಬೇಕಕ್ಕ ಅವರು. ನನಗೆ ಹಿಂಗೆ ಮಾಡ್ಬಿಟ್ರಲ್ಲ, ನನಗೆ ಮೇಲಿನ ಕೆಳಕಂಟ ಉರಿತದೆ ಕನಕ. ನನ್ನ ಒಂದು ಸೀರೆ ಯೋಗ್ಯತೆ ಇರ್ನಿಲ್ವಕ್ಕ, ಒಂದು ಸೀರೆ ಕೊಡೋ ಯೋಗ್ಯತೆ ನನಗೆ. ಅವು ಒಂದು ಸೀರೆಗೆ ಹಿಂಗೆ ಮನ್ಸರ್ನ ಅಳೆದು ಬಿಟ್ಬಿಟ್ರಲ್ಲ ಇವರು. ಏನಕ್ಕ ಮಾಡೋದು? ಹ್ಞೂ ಕತಾಯಿ, ನಿಜ. ಹ್ಞೂ ಸರಿ ಕತಾಯಿ, ನೀನು ಇಷ್ಟೊತ್ತು ಕೂತೋಳೆ ಅಂತಾರೆ. ನಾನು ಬರ್ತೀನಿ ಕತಾಯಿ, ಬರ್ತೀನಿ, ಬರ್ನಾ? ಓಹೋ ಹೋ ಹೋ, 16 ಸತಿ ಬರ್ನಾ ಬರ್ನಾ ಅಂತ ಇರೋದು ಯಾತಕ್ಕೆ ಅಂತ ನಂಗೆ ಗೊತ್ತಿಲ್ವಾ? ಒಬ್ಬಿಟ್ಟು ಮರ್ತ್ಕೊಬಿಟ್ಟಿವ್ನಿ ಅಂತ, ಒಬ್ಬಿಟ್ಟು ಕೊಡೋದ ಮರ್ತ್ಕೊಬಿಡ್ತೀನಿ, ಆಮೇಲೆ ಏನು ಮಾಡೋದು ಅಂತ. ಹಾಂ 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 ಹಾಂ, ಕೊಟ್ಟು ಕಳ್ಸೋ ತಕೊ. ನಾನು ಕೊಡ್ನಿಲ್ಲ ಅಂದ್ರೆ ನನಗೆ ಹೊಟ್ಟೆ ನೋವು ಬರೋದು, ನನಗೂ ನನ್ನ ಮಕ್ಳಿಗೂ ಅಂತ. ಮಂಗಿ ಇವಳು, ಇವಳೇನು ಸಾಮಾನ್ಯದವಳು ಇವಳು? ಕೊಟ್ಟು ಕಳಿಸ್ಬಿಡತ್ತಡಿ. ಅಕ್ಕ, ಮರ್ತೇ ಹೋಗಿತ್ತು. ತಡಿ, ಒಬ್ಬಿಟ್ಟು ಕೊಟ್ಟನು, ಒಬ್ಬಿಟ್ಟು ತಿನ್ಕೊ ಹೋಗುವೆ. ಅದೇ ಕೊಂಟೋದೆ ಇರು, ಒಬ್ಬಿಟ್ಟು ತಕೊಬತ್ತೀನಿ. ನಾ ಮರ್ತ್ಕೊಂಡೆ ಬಿಟ್ಟು ಮಾತಾಡ್ತಾ ಮಾತಾಡ್ತಾ. ತಡಿ, ತಕೊಬತ್ತೀನಿ. ಅಯ್ಯೋ, ಅದಕ್ಕೆ ಏನು ಬಿಡವ. ಇಲ್ಲ ಕನಕ, ಅದೇನು ಅದಕ್ಕೇನ ಅನ್ನೋದು ಹೆಂಗೆ ಮಾಡಿದನು ಅಂತ ನೋಡುವೆ, ಸುಮ್ಮನಿರು, ತಕೊಬತ್ತೀನಿ. ಹಾಂ ಸರಿ ಕಣ್ಪದ್ದಿ, ಏನೋ ಇಷ್ಟು ಹಿಂಸೆ ಮಾಡ್ತಾ ಇದೆ ಅಂದ್ಬಿಟ್ಟು ತಿಂತೀನಿ, ಒಂದೇ ಒಂದು ತಕೊಬವ್ವ. ಏನೊಂದು ಎರಡವೆ ಕಣ, ತತ್ತೀನಿ, ಸುಮ್ಮನಿರು. ಹ್ಞೂ ಸರಿ ಕವ. ಉಫ್, ಓದ್ಲು ಕಣವ, ತಗೊಬರಕ್ಕೆ ಕಾಯ್ತಾ ಇದ್ದೀನಿ ನಾನು ಅದನ್ನೇ. ನೆನ್ರಪ್ಪ, ಹೆಂಗನ್ಸ್ತು ವಿಡಿಯೋ ನಿಮ್ಗೆ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.